Hi guys, welcome back to our YouTube channel.
Everyone, welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಇದು ಬಂದುಬಿಟ್ಟು ಷಷ್ಠಿ ಹಬ್ಬದ ವ್ಲಾಗ್ ಆಗಿರುತ್ತೆ.
ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು
ಸೊ ಇವಾಗ ಟೈಮ್ ಬಂದುಬಿಟ್ಟು ಫೋರ್ ತರ್ಟಿ ಆಗಿತ್ತು ಅಷ್ಟೇ.
ಫೋರ್ ತರ್ಟಿ ಆಗಿದೆ. ಇವತ್ತು ಬಂದುಬಿಟ್ಟು ಷಷ್ಠಿ ಹಬ್ಬ.
ಅಷ್ಟರಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ.
ಸೊ ಅದರಿಂದ ನಾನು ಬೇಗನೆ ಪೂಜೆ ಮಾಡಿ ನಾನು ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ಹಿಂದಿನ ದಿನವೇ ನಾನು ಎಲ್ಲ ರೀತಿ ಮನೆ ಕೆಲಸನೂ ಮುಗಿಸ್ಕೊಂಡಿರ್ತೀನಿ. ಹಾಗೆ ಪೂಜೆಗೂ ಸಹ ಏನೇನು ಬೇಕೋ ಪ್ರಿಪ್ರೇಷನ್ ಮಾಡ್ಕೊಂಡಿರೋದ್ರಿಂದ ನಾನು ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದು ಬಂದ ತಕ್ಷಣವೇ ಪೂಜೆನ ಸ್ಟಾರ್ಟ್ ಮಾಡ್ತೀನಿ.
ಇವತ್ತು ಮನ್ವಿತ್ಗೂ ಕೂಡ ಫುಲ್ ಡೇ ಸ್ಕೂಲ್ ಇದೆ, because ಅವನಿಗೆ ಮಳೆಯಲ್ಲಿ ರಜಾ ಕೊಟ್ಟಿದ್ದಲ್ವ ಮನೆ ಇದ್ದಾಗ, ಅದಕ್ಕೋಸ್ಕರ ಈಗ ಅವನಿಗೆ ಸ್ಕೂಲ್ ಇದೆ ಫುಲ್ ಡೇ.
ಸೊ ಇವಾಗ ನಾನು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ರೆಡಿಯಾಗಿ ಬಂದಿದ್ದೀನಿ ಸ್ನಾನ ಮುಗಿಸ್ಕೊಂಡು.
ಸೊ ಅವ್ನು ಸ್ಕೂಲಿಗೆ ಕಳಿಸ್ಬೇಕು. ಹಸ್ಬೆಂಡು ಕೆಲಸ ಇದೆ, ಅಷ್ಟರಲ್ಲಿ ಮುಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ.
ಆ್ಯಂಡ್ ಇವತ್ತು ಮನ್ವಿತ್ಗೂ ಕೂಡ ರಜಾ ಇಲ್ಲ, ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ಕೆಲಸ ಇದೆ.
ನಮ್ಮ ಅತ್ತೆ ಮಾವ ಬೆಳಗ್ಗಿನ ಸಂಜೆ ತನಕ ಉಪವಾಸ, ಸಂಜೆ ಮೇಲೆ ಅವರು ಪೂಜೆ ಮಾಡ್ತಾರೆ.
ಸೊ ಅವರಿಗೆ ಟಿಫನ್ ಮಾಡಿಕೊಡ್ಬೇಕು.
ಸೊ ಇವಾಗ ನಾನು ಪೂಜೆ ಮಾಡೋದಕ್ಕೆ ಬಂದಿದ್ದೀನಿ.
ಟಿಫನ್ ಅಂದರೆ ಏನೂ ಇಲ್ಲ, ದೋಸೆ ಹಿಟ್ಟಿದೆ, ದೋಸೆ ಮಾಡಿಕೊಡ್ತೀನಿ ಅಷ್ಟೇ. ಸೊ ನಾನು ಹಿಂದಿನ ದಿನ ಪೂಜೆ ಸಾಮಾನು ಏನೂ ವಾಶ್ ಮಾಡೋಕ್ಕೆ ಹೋಗಿರಲಿಲ್ಲ.
ಈಗ ಇದನ್ನು ಕ್ಲೀನ್ ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಇದು ನನ್ನ ಔಟ್ಫಿಟ್
ಸೊ ಇವತ್ತು ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಸೊ ಇದು ನನ್ನ ಔಟ್ಫಿಟ್ ಸಿಂಪಲ್ಲಾಗಿ ಹಾಕ್ಕೊಂಡಿದ್ದೀನಿ, ಆ ಮನೆ ಹತ್ರ ಹಾಕ್ಕೊಳ್ಳೋ ಥರನೇ.
ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಪೂಜೆ ಮಾಡೋದು.
ಸೊ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಹೊರಗಡೆ ಬಂದು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವೆಲ್ಲ ಇಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಸಿಂಚನ ಬಂದಳು. ಸೊ ಅವಳು ಕೂಡ ಬೇಗನೆ ಎದ್ದಿದ್ಲು, ತೆಂಗಿನಕಾಯಿ ಬೇಕು ಅಂತ ಬಂದಿದ್ಲು. ಸೊ ಅವಳ ಜೊತೆ ಸ್ವಲ್ಪ ಮಾತಾಡಿಕೊಂಡು ಹಾಗೇನೆ ಕೆಲಸನ ಮಾಡ್ಕೊತಾ ಇದ್ದೀನಿ. ಅವಳು ಹೇಳ್ತಾಯಿದ್ಲು, ಅಕ್ಕ ಇಷ್ಟು ಬೇಗ ನೀನು ಎದ್ದು ಯಾಕೆ ಮಾಡ್ತಾಯಿದ್ದೀಯಾ, ಸ್ವಲ್ಪ ಲೇಟಾಗಿ ಮಾಡ್ಬೋದಲ್ಲ, ಮತ್ತು ಇಷ್ಟು ಬೇಗ ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀಯಾ, ಹಾಗೆ ಹೀಗೆ ಅಂತ ಮಾತಾಡ್ತಾಯಿದ್ಲು. ಸೊ ಅವಳ ಜೊತೆ ಮಾತಾಡಿಕೊಂಡು ಹಾಗೇ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚುತ್ತಾ ಇದ್ದೀನಿ. ಆ್ಯಂಡ್ ನಮ್ಮೂರ ಕಡೆ ಅಂದರೆ ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮೂರ ಸೈಡ್ ಅಂದರೆ ಅಮ್ಮನ ಮನೆ ಊರ ಸೈಡು, ಮೈಸೂರು ಸೈಡೆಲ್ಲ ಕಿಚಡಿ ಅಂತ ಏನು ಮಾಡಲ್ಲ ಷಷ್ಠಿ ಹಬ್ಬಕ್ಕೆ. ಬಟ್ ಷಷ್ಠಿ ಹಬ್ಬಕ್ಕೆ ಹುತ್ತ ಪೂಜೆ ಮಾಡ್ಕೊಂಡು ಬಂದಮೇಲೆ ಮನೇಲಿ ಏನಾದ್ರು ಸ್ವೀಟ್ ಅಥವಾ ನಮಗೇನು ಆಗುತ್ತೆ ಆ ಆ ಥರ ತಿಂಡಿನ ಮಾಡ್ಕೊಳ್ತೀವಿ. ಬಟ್ ಈ ಊರಲ್ಲಿ ಹಾಗಿಲ್ಲ. ಏನಂದರೆ ಷಷ್ಠಿ ಹಬ್ಬ ಅಂದರೆ ಕಿಚಡಿ ಮತ್ತು ಹೆಸರುಬೇಳೆ ಹಾಕಿ ಕಿಚಡಿ ಮಾಡಬೇಕು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಹಾಕೋಂಗಿಲ್ಲ ಕಿಚಡಿಗೆ, ಕಾಳುಗಳು ಏನೂ. ಮತ್ತು ಎಲ್ಲ ತರಕಾರಿಗಳು ಅಂದರೆ ಒಂದು ತರಕಾರಿಗಳ್ನು ಬಿಡದೇ ಇದ್ದಂಗೆ ಈ ಸೀಸನಲ್ಲಿ ಏನೆಲ್ಲ ಬೆಳೀತಾರೆ, ಫಾರ್ ಎಕ್ಸಾಂಪಲ್ ಅವರೆಕಾಯಿ, ತೊಗರಿಕಾಯಿ, ಆ ಥರ ಎಲ್ಲ ತರಕಾರಿಗಳನ್ನು ಹಾಕಿ ಸಾಂಬಾರು ಮಾಡಬೇಕು ಕಿಚಡಿ ಕಿಚಡಿ ಜೊತೆ ಕಾಂಬಿನೇಷನ್. ಹಾಗೆಯೇ ಅಕ್ಕಿ ಪಾಯಸ ಮಾಡಬೇಕು, ಅಂದರೆ ಅಕ್ಕಿ ಹೆಸರುಬೇಳೆ ಪಾಯಸನ. ಸೊ ಅದರಿಂದ ಅದನ್ನು ನೈಟ್ ಮಾಡ್ಕೊಳ್ಳೋದು ನಾವು, ಯಾಕಂದರೆ ನಮ್ಮ ಅತ್ತೆ ಮಾವ ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆ ಹೋಗಿ ಹುತ್ತ ಪೂಜೆ ಮಾಡಿ ಬಂದಾದಮೇಲೆ ಕಿಚಡಿನ ಮಾಡೋದು ನಾನು. ಸೊ ಮನೇಲಿ ಯಾರೂ ಇರೋಲ್ಲ ಅಲ್ವಾ, ಬೆಳಗ್ಗೆ ನನ್ನ ಮನ್ವಿತು ಸ್ಕೂಲ್ಗೆ ಹೋಗಿರ್ತಾನೆ, ಹಸ್ಬೆಂಡು ಕೆಲ್ಸಕ್ಕೆ ಹೋಗಿರ್ತಾರೆ. ಇನ್ನು ಯಾರಿಗೋಸ್ಕರ ಕಿಚಡಿ ಮಾಡೋದು, ಸಂಜೆ ಹೆಂಗಿದ್ರು ಅವ್ರು ಪೂಜೆ ಆದಮೇಲೆ ಒಟ್ಟಿಗೆ ಮಾಡ್ಬೋದಲ್ಲ ಅಂತ ಹೇಳ್ಕೊಂಡು ನಾನು ಮಾಡಿದೆ.
ಸೊ ನೆಕ್ಸ್ಟ್ ಬಂದು ಇಲ್ಲಿ ದೀಪ ಎಲ್ಲ ಹಚ್ಚಿ, ಹಾಗೆಯೇ ಇವತ್ತು ಷಷ್ಠಿ ಹಬ್ಬ ಆಗಿರೋದ್ರಿಂದ ಹಾಲು ಮತ್ತು ತುಪ್ಪ ಎರಡನ್ನೂ ಕೂಡ ಇಟ್ಟು ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗೆ ಮಾಡಿದ್ದೀನಿ. ಆ್ಯಂಡ್ ಮನ್ವಿತ್ ಸ್ಕೂಲಿಗೆ ಹೋಗೋ ಅಷ್ಟರಲ್ಲಿ ಹುತ್ತದ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಬೇಗನೆ ಮುಗಿಸಿದ್ದೆ. ಸೊ ಈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವ್ಲಾಗು ಸ್ವಲ್ಪ ಲೇಟಾಗೇ ಬರ್ತಾಯಿದೆ, ಯಾಕೆಂದರೆ ನಂದು ಮೊಬೈಲಲ್ಲಿ ನೆಟ್ವರ್ಕ್ ತುಂಬಾ ಪ್ರಾಬ್ಲಮ್ ಇದೆ. ಮೊಬೈಲಲ್ಲಿ ಅಂತಲ್ಲ, ನಮ್ಮ ಮನೆಯಲ್ಲಿ ನೆಟ್ವರ್ಕ್ ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಇದೆ. ಅದರಿಂದ ನನಗೆ ವೀಡಿಯೋಸ್ನ ಸರಿಯಾದ ಟೈಮ್ಗೆ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ನಾನೆಲ್ಲಾದ್ರು ಹೊರಗಡೆ ಹೋದಾಗ ಅಥವಾ ಮೈಸೂರಿಗೆ ಹೋದಾಗ ವೀಡಿಯೋನ ಅಪ್ಲೋಡ್ ಕೊಡ್ತೀನಿ, ಆವಾಗ ಬೇಗ ಆಗಿಬಿಡುತ್ತೆ. ನಮ್ಮ ಮನೇಲಾದರೆ ಹೇಗಾಗುತ್ತೆ ಅಂತ ಅಂದರೆ, ಬೆಳಿಗ್ಗೆ ಕೊಟ್ಟರೆ ನೈಟ್ವರೆಗೂ ಕೂಡ ಅಪ್ಲೋಡ್ ಆಗ್ತಾನೆ ಇರ್ತದೆ. ಒಂದೊಂದು ಸಲ ಅಪ್ಲೋಡ್ ಆಗಿ ಮತ್ತೆ ಅಪ್ಲೋಡಿಗೆ ಬರುತ್ತೆ. ಸೊ ಅದರಿಂದ ನಾನು ಕರೆಕ್ಟ್ ಟೈಮ್ಗೆ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಸಾರಿ ಫಾರ್ that. ಇವಾಗ ಬಂದುಬಿಟ್ಟು ನಾನು ಹುತ್ತ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಫೈನಲಿ ಬಂದಿದ್ದೀನಿ. ಆಲ್ರೆಡಿ ತುಂಬ ಜನ ಬಂದು ಪೂಜೆ ಎಲ್ಲ ಮುಗಿಸಿ ಹೋಗಿದ್ದಾರೆ. ಸೊ ಮನ್ವಿತ್ ನೋಡಿ, ಮನ್ವಿತ್ ಔಟ್ಫಿಟ್ ಇದು. ಆ್ಯಂಡ್ ಅವನಿಗೆ ಫೆಸ್ಟಿವಲ್ ಬಂದಾಗ ನನಗೆ ಈ ಥರ ಔಟ್ಫಿಟ್ನೇ ಹಾಕೋದು ತುಂಬಾ ಇಷ್ಟ. ಸೊ ಅವನ್ನ ಕರ್ಕೊಂಡು ಬಂದಿದ್ದೀನಿ. ಬಟ್ ಅವನು ಏನು ಮಾಡ್ತಾಯಿದ್ದ ಅಂದರೆ, ಈ ದೇವಸ್ಥಾನಗಳಿಗೆಲ್ಲ ಹೋದಾಗ ತೆಂಗಿನಕಾಯಿ ಒಡೆದು ಕೊಡ್ತಾ ಇರ್ತಾರಲ್ವ ಪೂಜೆ ಮಾಡೋದಕ್ಕೆ, ಅದಕ್ಕೆ ಅಲ್ಲಿಗೆ ಬಂದವ್ರಿಗೆಲ್ಲ ನಾನು ತೆಂಗಿನಕಾಯಿ ಒಡ್ಕೊಡ್ತೀನಿ ಕೊಡಿ ಅಂತ ಹೇಳ್ತಾ ಇದ್ದ. ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಇದು ಈವ್ನಿಂಗ್ ವ್ಲಾಗು. ನಾನು ಕಿಚಡಿ ಸಾರಿ ಕಿಚಡಿಗೆ ಸಾಂಬಾರು ಮಾಡಬೇಕಲ್ವ, ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿ ಸೊ ಆ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ತರಕಾರಿನ ಯೂಸ್ ಮಾಡಿ ಸಾಂಬಾರು ಮಾಡಿ, ಕಿಚಡಿನೂ ಮಾಡಿ, ಹಾಗೆ ಪಾಯಸ ಮಾಡಿ ಇಟ್ಟು, ಇವಾಗ ನಾವು ನಮ್ಮ ಅತ್ತೆ ಮಾವ ಹುತ್ತ ಪೂಜೆ ಮಾಡ್ಕೊಂಡು ಬಂದರು. ಅವ್ರು ಬಂದು ಮಾಡ್ಕೊ ಸಾರಿ ಇವಾಗ ನಾವು ಅಡುಗೆ ಎಲ್ಲ ಮಾಡಿಟ್ಟು ಮತ್ತೆ ಸ್ನಾನ ಮಾಡಿಕೊಂಡು ಇವಾಗ ನನ್ನ ಹಸ್ಬೆಂಡ್ ಮನೆ ದೇವರು ಅಂದರೆ ಸಾತಿ ಗ್ರಾಮಕ್ಕೆ ಹೋಗಿ ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು, ಹೇಗಿದ್ದರೂ ನಮ್ಮ ಅತ್ತೆ ಮಾವ ಉಪವಾಸ ಇದ್ರಲ್ವ, ಸೊ ಅವರನ್ನು ಕರ್ಕೊಂಡು ಇವಾಗ ಹೊರಟಿದ್ದೀವಿ. ನಾನು, ನನ್ನ ಮಗ, ನನ್ನ ಹಸ್ಬೆಂಡ್, ಅತ್ತೆ ಮಾವ ಇಷ್ಟು ಜನನೂ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ಮನೆ ದೇವ್ರಿಗೆ ಬಂದು ನೆಕ್ಸ್ಟು ನಮ್ಮ ಅತ್ತೆ ಮಾವ ಬಾಳೆ ಎಲೆಯಲ್ಲೇ ಊಟ ಮಾಡೋದು, ಬೇಕೆಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ರಲ್ವ, ಸೊ ಅದರಿಂದ ಸೊ ಅವ್ರಿಗೆಲ್ಲ ಊಟ ಹಾಕ್ಕೊಟ್ಬಿಟ್ಟು ಊಟನ ನಾವು ಎಲ್ಲ ಮಾಡಿಕೊಂಡು ಮಲ್ಕೊಂಡ್ವಿ. ಮತ್ತು ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. Thank you for watching.